ಮಕ್ಕಳ ಮೇಲೆ ದೌರ್ಜನ್ಯವಾದಲ್ಲಿ ಕಾನೂನಿನ ತಿಳುವಳಿಕೆ ಪಡೆದು ಧೈರ್ಯವಾಗಿ ಖಂಡಿಸುವ ಮನೋಭಾವನೆಯನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಮಹಿಳಾ ಹೋರಾಟಗಾರ್ತಿ ರಜಿನಿರಾಜ್ ಹೇಳಿದರು. 2025ರ ನ. 14ರಂದು ಶುಕ್ರವಾರ ಬೆಳಗ್ಗೆ 10:30ರ ಸಮಯದಲ್ಲಿ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಶಿಕ್ಷಣ ಸಂಸ್ಥೆ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿ ಸಮೂಹವನ್ನು ಉದ್ದೇಶಿಸಿ ರಜಿನಿರಾಜ್ ಮಾತನಾಡಿದರು. ಈ ಕಾರ್ಯಕ್ರಮವು ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಸೋಮನಹಳ್ಳಿ ಶಿಕ್ಷಣ ಸಂಸ್ಥೆ ಸಹಕಾರದಲ್ಲಿ ಅರ್ಥಪೂರ್ಣವಾಗಿ ನೆರವೇರಿತು. ಈ ವೇಳೆ ಭಾರತ ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಕಾರ್ಯಾಚರಣೆ ಮೈಸೂರು ವಿಭಾಗದ ಅಧ್ಯಕ್ಷ ಎ. ಗುರುಸ್ವಾಮಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರಾಜೇಂದ್ರ, ಉಪತಹಸೀಲ್ದಾರ್ ಸೋಮಶೇಖರ್, ಬಿಇಒ ಧನಂಜಯ, ಮುಖ್ಯ ಶಿಕ್ಷಕಿ ರತ್ನಮ್ಮ ಅವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು. ಈ ವೇಳೆ ಬಿಎಡ್ ಕಾಲೇಜಿನ ಲಿಂಗಯ್ಯ ಸೇರಿದಂತೆ ಬೋಧಕ ವರ್ಗ ಉಪಸ್ಥಿತರಿದ್ದರು.
ಒಂದೇ. ವೆರಿ ಗುಡ್ ಮಕ್ಕಳು. ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ವೇದಿಕೆ ಮುಂಭಾಗ ಇರುವ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಈ ಸಂಸ್ಥೆಯ ಬೋಧಕೇತರ ವೃಂದದವರೇ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಜನ್ಮದಿನದಂದು ಗೌರವಾರ್ಥವಾಗಿ ಆಚರಿಸುವುದೇ ಮಕ್ಕಳ ದಿನಾಚರಣೆಯನ್ನಾಗಿ ಮಾಡ್ತಾ ಬರ್ತಾ ಇದ್ದಾರೆ. ನೆಚ್ಚಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಲ್ಲಿ ಹೇಳುವುದಿಷ್ಟೇ, ಕಠಿಣ ಪರಿಶ್ರಮ, ಕಠಿಣ ತ್ಯಾಗ ಇದಿದ್ದರೆ ಮಾತ್ರ ಮಕ್ಕಳು ಮುಂದುವರಿಯೋದಕ್ಕೆ ಸಾಧ್ಯ. ಈ ಮಕ್ಕಳ ದಿನಾಚರಣೆಯ ಅಂಗವಾಗಿ ನಾನು ಎಲ್ಲ ಶಾಲೆಗೂ ಭೇಟಿ ಕೊಡ್ತಾ ಇರ್ತೇನೆ. ಈ ಮಕ್ಕಳ ದಿನಾಚರಣೆಯಲ್ಲಿ ಯಾಕೆ ನಮ್ಮ ಮದ್ದೂರು ತಾಲೂಕು ಸೋಮನಹಳ್ಳಿ ಶಾಲೆಯಲ್ಲಿ ಒಂದು ಮಕ್ಕಳ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಏರ್ಪಡಿಸಬಾರದು ಅನ್ನೋ ಆಲೋಚನೆ ಬಂತು. ಆ ತಕ್ಷಣ ಇಲ್ಲಿಯ ನವ್ಯ ಮೇಡಮ್ ಹಾಗೂ HM ಅವರನ್ನ, ರತ್ನಮ್ ಅವರನ್ನ ಭೇಟಿ ಮಾಡ್ತೀನಿ. ಅವರು ಖಂಡಿತ ಮಾಡೋಣ ಮೇಡಮ್, ಮಕ್ಕಳ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ತುಂಬ ಸಂತೋಷ, ಖಂಡಿತ ಮಾಡೋಣ ಅಂತ ಹೇಳಿ. ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ತಲೆಗೆ ಹೋಗ್ಲಿ. ನಿಮಗೆ ಎಲ್ಲಿ ದೌರ್ಜನ್ಯಕ್ಕೆ ಒಳಗಾಗ್ತೀರಾ, ಎಲ್ಲಿ ನಿಮಗೆ ಅಸಹಾಯಕವಾಗಿ ನೋಡ್ತಾರೆ, ಎಲ್ಲಿ ಕೃತ್ಯಗಳನ್ನು ಮಾಡ್ತಾರೆ, ಆಗ ಇಮಿಡಿಯೇಟು ನೀವು ಹೆಲ್ಪ್ಲೈನ್ಗೆ ಸಹಾಯಹಸ್ತ ತಗೊಳ್ಳಿ. ಇದು ಉಚಿತವಾಗಿದೆ, 1098. ಇದು ನಿಮ್ಮ ತಲೆಯಲ್ಲಿ ಇರಲಿ ನೆಚ್ಚಿನ ವಿದ್ಯಾರ್ಥಿಗಳು. ಈಗ ಎಲ್ಲ ಹೆಣ್ಮಕ್ಳನ್ನು ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತದೆ. ಈ ಶಾಲೆಗೆ ಹ್ಯಾಟ್ಸಪ್ ಹೇಳಬೇಕು. ಎಷ್ಟು ಶಿಸ್ತು ಸಮಯದಿಂದ ಕುಳಿತಿದ್ದೀರಿ ಅಂದರೆ ಈ ಶಾಲೆಯ ಗುರುಗಳಿಗೆ ತುಂಬ ಶಿಸ್ತು ಸಂಯಮವನ್ನು ಪಾಲಿಸಿ ಎಷ್ಟು ಚೆನ್ನಾಗಿ ಕುಳಿತಿದ್ದೀರಿ ಅಂದರೆ, ನಾನು ವೇದಿಕೆ ಮೇಲಿರುವಾಗ ಲಾಸ್ಟಿಂದ ಫಸ್ಟ್ವರೆಗೂ ನೋಡಿದೆ. ಕೆಲವೊಂದು ಕಾನ್ವೆಂಟ್ಗೆ ಹೋಗ್ತೀನಿ, ಕಾನ್ವೆಂಟಲ್ಲಿ ಅಲ್ಲೇ ಪಕ್ಕ ಪಕ್ಕ ಹೆಣ್ಮಕ್ಳಿಂದ ಹಿಡಿದು ಗಂಡು ಮಕ್ಳ ತನಕ ಹಾಗೆ ಪಿಸು ಪಿಸು ಗುಸು ಗುಸು. ನಾನು ವೇದಿಕೆ ಮೇಲೆ ನಿಂತ್ಕೊಂಡೇ ಹೇಳ್ತೀನಿ, ಮಕ್ಕಳೇ ಇಲ್ಲಿ ನೋಡಿ, ಈ ಕಡೆ ನೋಡಿ, ಇದೇನ ಶಿಸ್ತು ಅಂತ ಹೇಳಿ ಬಂದಿದ್ದೀನಿ. ಆದರೆ ಇಲ್ಲಿ ನೋಡಿ ಎಷ್ಟು ಶಿಸ್ತು ಸಮಯವನ್ನು ಪಾಲಿಸ್ಕೊಂಡು ಎಷ್ಟು ಚೆನ್ನಾಗಿ ಕೂತಿದ್ದೀರಿ ಅಂದರೆ ಅದು ನಿಮ್ಮ ಗುರುಗಳಿಗೆ ಸಲ್ಲಿಸಬೇಕು. ಮತ್ತು ಅವ್ರ ಮಾತನ್ನು ಕೇಳಿ ನೀವು ಈ ಥರ ಶಿಸ್ತನ್ನು ಪಾಲಿಸ್ತಿದ್ದೀರಲ್ಲ, ರಿಯಲಿ ಗ್ರೇಟ್ ಮಕ್ಕಳೇ. ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ನಾಳೆ ಯಾಕೆ ಹೋಗ್ತೀರಾ ಮಕ್ಕಳೇ? ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಏನಂತೀರಿ? ಅಲ್ಲ, ಒಬ್ಬೊಬ್ಬರ ಮಕ್ಕಳಲ್ಲಿ ಒಂದೊಂದು ವಿದ್ವತ್ತು ಎದ್ದು ಕಾಣ್ತಿದೆ ಮಕ್ಕಳೇ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಏನಂತೀರಿ? ಯಾವ್ದ್ರಲ್ಲೂ ನಾವು ಹೆಣ್ಮಕ್ಳು ಕಮ್ಮಿ ಇಲ್ಲ. ಆಟೋ ಚಾಲನೆಯಿಂದ ಹಿಡಿದು ಮೇಲಿನ ಏರೋಪ್ಲೇನ್ ಹಾರಿಸೋ ತನಕನೂ ಚಾಲ್ತಿಯಲ್ಲಿದ್ದೇವೆ ನಮ್ಮ ಹೆಣ್ಮಕ್ಳು. ಗುರು ಹಿರಿಯರಿಗೆ ನೀವು ಓದಿರೋ ಶಾಲೆಗೆ ಮಾದರಿಯಾಗಿ ಶಾಲೆಗೆ ಕೀರ್ತಿ ತನ್ನಿ, ನಿಮ್ಮ ಹೆತ್ತವರಿಗೆ ಬೆಲೆ ಗೌರವವನ್ನು ಕೊಡಿ. ಮಕ್ಕಳೇ, ಕೆಲವೊಂದು ನ್ಯಾಯಾಧೀಶರು ಹೇಳ್ತಾರೆ, ಮೇಡಮ್ ವೇದಿಕೆ ಮೇಲೆ ಹೋಗ್ತೀರಲ್ಲ, ಆಗ ದಯಮಾಡಿ ಹೆಣ್ಮಕ್ಳಿರುವಂಥ ಶಾಲೆನ ಆಯ್ಕೆ ಮಾಡ್ಕೊಳ್ಳಿ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ, ಗಂಡು ಮಕ್ಕಳು ನೋಡೋ ದೃಷ್ಟಿ ಸರಿ ಇಲ್ಲ, ಹಾಗಾಗಿ ಅವರು ತುಂಡುಡುಗೆಯನ್ನು ನಿಲ್ಲಿಸೋದಕ್ಕೆ ಹೇಳಿ, ಆದಷ್ಟು ಆ ಹೆಣ್ಣು ಮಕ್ಕಳಿಗೆ ಅರಿವನ್ನು ಮೂಡಿಸಿ ಅಂತಲೇ ಹೇಳೋದು ನನಗೆ ಕೆಲವೊಂದು ನ್ಯಾಯಾಧೀಶರು. ಯಾಕಂದರೆ ಕೋರ್ಟಿಗೆ ತುಂಬ ಪ್ರಕರಣಗಳು ಬರ್ತವೆ. ನೆಚ್ಚಿನ ವಿದ್ಯಾರ್ಥಿಗಳೇ, ತುಂಡುಡುಗೆ ಹಾಕೊಂಡು ಬರ್ತಾರಲ್ಲ, ನೋಡುವ ದೃಷ್ಟಿ ಸರಿ ಇರುವುದಿಲ್ಲ. ಓದುವ ಟೈಮಲ್ಲಿ ಮೊಬೈಲ್ ಹಿಡಿಬೇಡಿ, ಪುಸ್ತಕದ ಹುಳುವಾಗಿ. ಅಂಬೇಡ್ಕರ್ ಏನು ಹೇಳಿದ್ದಾರೆ? ಇವತ್ತು ನೀವು ತಲೆ ತಗ್ಗಿಸಿ ಓದಿದರೆ ಮೇಲೆ ತಲೆ ಎತ್ತು ನೋಡ್ತೀರಿ. ಉದಾಹರಣೆಗೆ ನಮ್ಮ ಜಿಲ್ಲಾ ಪಂಚಾಯತ್ CEO madam ಉದಾಹರಣೆ ತಗೊಳ್ತೀನಿ. ಮಂಡ್ಯ CEO ಅಂದರೆ ನಿಮಗೆ ಗೊತ್ತಿಲ್ಲ, ಅವರೊಬ್ಬರು ಜಿಲ್ಲಾ ಅಧಿಕಾರಿ ಲೆವೆಲಲ್ಲಿ ಇರೋರು, ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದರು. ಅವರು ಒಬ್ಬ ಶಿಕ್ಷಕರ ಮಗಳು, ಕೋಲಾರದ ಹೆಣ್ಮಗಳು, ಮಂಡ್ಯ ಜಿಲ್ಲೆ ಸೊಸೆ, ಇವತ್ತು ಮಂಡ್ಯ ಜಿಲ್ಲೆಗೆ ಅಧಿಕಾರಿಯಾಗಿ ಬಂದಿದ್ದಾರೆ ಮಕ್ಕಳೇ. ಅವರು ಸ್ಫೂರ್ತಿ ನಿಮಗೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅವರು UPSC exam ಬರೆಯುವಾಗ ತುಂಬ ಜ್ವರ ಬಂದಿತ್ತು. ಎಂಥ ಜ್ವರ ಅಂದರೆ ಎಕ್ಸಾಮ್ಗೆ ಬರೀಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ, ಆ ಮಟ್ಟದಲ್ಲಿ ಜ್ವರ ಬಂದಿತ್ತು ಅವರಿಗೆ. ಆದರೂ ದೇಶಕ್ಕೆ ರಾಜ್ಯಕ್ಕೆ ಕೀರ್ತಿ ತಂದರು, ಎರಡನೇ ರ್ಯಾಂಕ್ ಬಂದರು. ಇವತ್ತು CEO ಪದವಿಯನ್ನು ಅಲಂಕರಿಸಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಆ ಹೆಣ್ಣುಮಗಳು. ಅದು ಎಲ್ಲರಿಗೂ ಸ್ಫೂರ್ತಿಯಲ್ಲ. ನಮಗೆ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಂ ಇತಿಹಾಸ ಪುಟದಲ್ಲಿ ತೆರೆದಿಟ್ಟಿದ್ದಾರೆ ಇವತ್ತು.
ಸುನೀತಾ ವಿಲಿಯಂ ಗಗನಯಾತ್ರಿ, ಕಲ್ಪನಾ ಚಾವ್ಲಾ ಮರಣ ಹೊಂದಿದ್ರು. ಭೂಮಿಗೆ ಇನ್ನೆರಡು ನಿಮಿಷ ಪಾದಾರ್ಪಣೆ ಮಾಡಬೇಕಾಗಿತ್ತು, ಹಣೆ ಬರ ಬೇರೆ ಇತ್ತು. ಆದರೆ ಇತಿಹಾಸ ಪುಟ ಸೇರಿಕೊಂಡ್ರು. ನೆಚ್ಚಿನ ವಿದ್ಯಾರ್ಥಿಗಳೇ, ಓದುವ ಟೈಮಲ್ಲಿ ಓದಿ, ದಯಮಾಡಿ ಮೊಬೈಲ್ ಹಾವಳಿಯನ್ನು ಬಿಡಿ. ನಿಮಗೆ ಕಾನೂನಲ್ಲಿ ತುಂಬ ಸಪೋರ್ಟ್ ಇದೆ, ಹೆಣ್ಮಕ್ಳಿಗಂತೂ ತುಂಬ ಸಪೋರ್ಟ್ ಇದೆ, ಎಜುಕೇಷನ್ಗೂ ಅಷ್ಟೇ. ನಮ್ಮ CWC ಇಂದ ಸರ್ ಬಂದಿದ್ದಾರೆ. ಹೆಣ್ಣು ಮಕ್ಕಳಿಗೆ ಯಾವ ಥರ ಎಜುಕೇಷನಲ್ಲಿ ಫ್ರೀ ಕೊಡುತ್ತೆ ಸರ್ಕಾರ, ಅದೆಲ್ಲ ವಿಸ್ತಾರವಾಗಿ ತಿಳಿಸ್ತಾರೆ. ಅದಕ್ಕಾಗಿ ಅವರನ್ನ ಇನ್ವೈಟ್ ಮಾಡಿದ್ದೇನೆ. ಮಕ್ಕಳೇ, ನಿಮ್ದು ಏನೇ ಕ್ವಶನ್ ಇದ್ರೂ ಮುಂದಿನ ಭವಿಷ್ಯಕ್ಕೆ ಅವರನ್ನು ಕೇಳಿ, ತುಂಬ ಅದ್ಭುತವಾಗಿ ಹೇಳ್ತಾರೆ. CWC ಇಂದ ಕರೆಸಿದ್ದೇನೆ. ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮ್ಗೆ ಏನೇ ಸಪೋರ್ಟ್ ಇದ್ರೂ ನಮ್ಮನ್ನು ಕೇಳಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ಆದಷ್ಟು IAS, IPS ಕಡೆಗೆ ನಿಮ್ಮ ಒಲವನ್ನು ಹರಿಸಿ. ಈ ಚಿಕ್ಕ ವಯಸ್ಸಿಂದಲೇ ನೀವು UPSCಯನ್ನು ಎಕ್ಸಾಮಲ್ಲಿ ತಪಸ್ಸನ್ನು ಮಾಡಿ ಓದಿದರೆ ಗುರಿನ ಖಂಡಿತ ನೀವು ಸಾಧಿಸ್ತೀರಿ, ಖಂಡಿತ ಸಾಧಿಸ್ತೀರಿ ನೆಚ್ಚಿನ ವಿದ್ಯಾರ್ಥಿಗಳೇ. ಆದರೆ ನೀವು ಪುಸ್ತಕದ ಹುಳು ಆಗಿದ್ದರೆ ಮಾತ್ರ ತಾಯಿಗೆ ಇನ್ನೆಲ್ಲೋ ಹೇಳೋದು, ಇನ್ನೆಲ್ಲೋ ಹೊರಗಡೆ ಸುತ್ತಾಡೋದು ಆದಷ್ಟು ಕಮ್ಮಿ ಮಾಡಿ. ತಂದೆ ತಾಯಿಗಳಿಗೆ ಸುಳ್ಳು ಹೇಳಬೇಡಿ. ಇದೊಂದು ನಾನು ಹೇಳುವಂಥ ಪ್ರಶ್ನೆ. ತುಂಬ ಕೇಸಸ್ ಬರ್ತಿದೆ ನನಗೆ. ಪುತ್ತೂರಲ್ಲಿ ಒಂದು ಉದಾಹರಣೆ ತಗೊಳ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನಲ್ಲಿ ಆ ಹುಡುಗಿ ಬಂದು ಕಾಲೇಜಲ್ಲಿ ವಿದ್ಯಾರ್ಥಿನಿ, ಅವನು ಕೂಡ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಇಬ್ಬರು ಫ್ರೆಂಡ್ ಆಗ್ತಾರೆ. ಫ್ರೆಂಡ್ ಆದಮೇಲೆ ಅವಳು ಇಬ್ಬರು ಸುತ್ತಾಟ ಗೊತ್ತಿದೆಯಲ್ಲ, ಇಬ್ಬರು ಲವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. 3 ತಿಂಗಳು ಗರ್ಭಿಣಿ ಆಗ್ತಾಳೆ. ಆದರೆ ಅವಳು ತಂದೆ ತಾಯಿಗೆ ಹೇಳಿಲ್ಲ, ಮುಚ್ಚಿಡ್ತಾಳೆ. ಡಿಲಿವರಿ ಆಗೋ ತನಕ ಮುಚ್ಚಿಡ್ತಾಳೆ ಈ ವಿಚಾರವನ್ನು. ಅವ್ರ ಮನೇಲೂ ಕೂಡ ಪರಿಶೀಲನೆ ಮಾಡಲಿಲ್ಲ. ಯಾಕೆ ಅಂದರೆ ತಂದೆ ತಾಯಿ ಅಷ್ಟು ನಂಬಿಕೆ ಇಟ್ಟಿದ್ರು ಮಗಳಿಗೆ, ಅವರಿಗೂ ಕೂಡ ಅಷ್ಟು ವಿದ್ಯಾಭ್ಯಾಸ ಇರಲಿಲ್ಲ. ಆದರೆ ಹೆಣ್ಣು ಮಗಳು ಮೋಸ ಮಾಡಿಬಿಟ್ಲಲ್ಲ, ತಂದೆ ತಾಯಿಗೆ ಮೋಸ ಮಾಡಿಬಿಟ್ಲಲ್ಲ. ಕಷ್ಟ ಬಿದ್ದು ಅವರು ಕೂಲಿ ಮಾಡಿ ಹೆಣ್ಮಕ್ಳನ್ನು ಓದಿಸ್ತಿರ್ತಾರಲ್ಲ, ಕಾಲೇಜ್ಗೆ ಹೋಗೋದು ಇದೇನಾ ಹೆಣ್ಮಕ್ಳೇ? ಇದೇನಾ ತಂದೆ ತಾಯಿಗೆ ಕೊಡುವಂಥ ಬೆಲೆ ಗೌರವ? ಇದೇನಾ ಬೆಲೆ ಕೊಡೋದು? ಅದಕ್ಕೆ ಹೇಳೋದು ನಿಮಗೆ ಯಾಕೆ ಅಂತ ಇದೆಲ್ಲ ಉದಾಹರಣೆ ತಕೊಂಡು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ತಂದೆ ತಾಯಿ ನಂಬಿಕೆ ಇಟ್ಟು ಎಜುಕೇಷನ್ಗೆ ಕಳಿಸಿರ್ತಾರೆ ಮಕ್ಕಳೇ, ಸಾಲ ಮಾಡಿ ಕಳಿಸಿರ್ತಾರೆ. ಮಗಳು ಉನ್ನತ ಮಟ್ಟಕ್ಕೆ ಮಗ ಓದಬೇಕು, ಮಗಳು ಓದಬೇಕನ್ನೋ ಆಸೆ ಇಟ್ಟು ಕಳಿಸಿರ್ತಾರೆ. ಅವರ ಆಸೆಗೆ ಎಂದೂ ಚ್ಯುತಿ ತರಬೇಡಿ ಅನ್ನೋದೇ ನಾನು ವಿನಂತಿ ಮಾಡ್ಕೊಳ್ತೀನಿ ನೆಚ್ಚಿನ ವಿದ್ಯಾರ್ಥಿಗಳಲ್ಲಿ. ಆ ಹುಡುಗಿ ಏನಾದ್ಲು ಗೊತ್ತಾ? ಅವನು ಡಿಲಿವರಿ ಆಗುತ್ತೆ, ನಾವೆಲ್ಲ ಹೋಗ್ತೀವಿ ಪುತ್ತೂರಿಗೆ, ಅವ್ರ ಮನೆಗೆ ಕನ್ವಿನ್ಸ್ ಮಾಡ್ತೀನಿ, ಹುಡುಗನ ಮನೆಗೆ, ಪ್ಲೀಸ್ ನೀನು ಮದುವೆ ಆಗಲೇಬೇಕು. ಆ ಹುಡುಗಿಗೆ ಗಂಡ ಯಾರು? ಆ ಹುಟ್ಟಿರೋ ಮಗುಗೆ ಇನ್ನೂ ಪ್ರಪಂಚನೇ ಸರಿಯಾಗಿ ನೋಡ್ತಿಲ್ಲ ಮಗು, ಅದಕ್ಕೆ ತಂದೆ ಯಾರು? ಅವಳು ಯಾವ ಥರ ಜೀವನ ಮಾಡ್ತಾಳೆ ಹೊರಗಡೆ ಪ್ರಪಂಚಕ್ಕೆ? ನೀನು ಮದುವೆ ಆಗಲೇಬೇಕು ಅನ್ನುವಾಗ ನಾನು ಆಗೋದಿಲ್ಲ ಅಂತ ಹೇಳ್ತಾನೆ. ಕಡೆಗೆ ಜೈಲಿಗೆ ಹೋಗ್ತಾನೆ. ಜೈಲಿಂದ ಬಂದಮೇಲೆ ಒಂದು ಅವಕಾಶ ಕೊಡ್ತೀವಿ ಪ್ಲೀಸ್ ಅಂತ ಹೇಳ್ತೀವಿ, ಪ್ಲೀಸ್ ಮದುವೆ ಆಗು ಅಂತ ಹೇಳುವಾಗ ಅವನೇನು ಹೇಳ್ತಾನೆ ಗೊತ್ತಾ? ಪೊಲೀಸ್ ರಕ್ಷಣೆ ತಗೊಳ್ತಾನೆ ಹೋಗಿ, ನನಗೆ ಹಿಂಸೆ ಕೊಡ್ತಾ ಇದ್ದಾರೆ, ಈ ಮೇಡಮ್ ಬಂದು ಮದುವೆ ಆಗುವಂತ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾನೆ.
ಈಗ ಅವರಿಗೆ ಲೈಫ್ ಇಲ್ಲ.
ಎಲ್ಲ ಬಂದಿದ್ದಾರೆ, ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗೆಲ್ಲ ಮಾತಾಡಿದ್ದಾರೆ, ನಾನೇನು ಮಾತಾಡಿದ್ರೆ ಏನು ಬೇಜಾರಾಗುತ್ತೆ ತಮ್ಗೆ ಅನ್ಸುತ್ತೆ. ಎಲ್ಲ ಹೇಳಿದ್ದಾರೆ, ಎಲ್ಲ ಕಾನೂನು ಬಗ್ಗೆ, ಮತ್ತೆ ನಮ್ಮ ಸರ್ ಭಾಳ ಹೇಳಿದ್ದಾರೆ, ರಜನಿ ಮೇಡಮ್ ಹೇಳಿದ್ದಾರೆ. ಅದೆಲ್ಲ ತಾವು ತಮ್ಮ ಮನದಲ್ಲಿಟ್ಕೊಂಡು ಜೀವನ ಸಾಗಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಭ್ರಷ್ಟಾಚಾರ ತುಂಬ ನಡೀತಾ ಇದೆ, ಅದ್ರ ಬಗ್ಗೆ ಎಲ್ಲ ಏನು ಹೇಳಬೇಕಾಗಿಲ್ಲ. ಒಂದು ಈಗ ಮತ್ತೆ ಇದು ಯಾವುದು, ನೀವು ಈಗ ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸೋದಕ್ಕೆಲ್ಲ ಲಂಚ ಕೊಡ್ತಾ ಇದ್ದೀರಲ್ವಾ? ಕೊಟ್ಟಿದ್ದೀರಾ? ಯಾರು ಕೊಟ್ಟಿದ್ದೀರಾ? ಕೈ ಎತ್ತಿ. ಕೊಟ್ಟಿದ್ದೀರಾ? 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 ಯಾರು ಹೇಳ್ತಾ ಇಲ್ಲ ಅಷ್ಟೇ. ಹಾಗಾಗಿ ತಾವೆಲ್ಲರೂ ಈಗ ಮೇಡಮ್ ಹೇಳಿದಂಗೆ ಕಾನೂನನ್ನು ಪಾಲಿಸಬೇಕು. ಮತ್ತೆ ಯಾರು ಲಂಚ ಕೇಳ್ತಾರೆ ಅವ್ರನ್ನ ಒಗ್ಗಟ್ಟಾಗಿ ನೀವು ಎದುರಿಸ್ಬೇಕು. ಒಗ್ಗಟ್ಟಾಗಿ ಎದುರಿಸಿ. ಒಬ್ಬರೇ ಹೋದ್ರೆ ನಿಮಗೆ ಕೊಡಲೇಬೇಕು ನೀವು ದುಡ್ಡು, ಹಣ ಕೊಡದೇ ಇರೋ ಕೆಲಸ ಆಗೋದೇ ಇಲ್ಲ. ಒಗ್ಗಟ್ಟಾಗಿ ಹೋಗಿ, ಒಂದು 10 ಜನ ಹೋಗಿ, ಗಂಡು ಮಕ್ಕಳು ಒಗ್ಗಟ್ಟಾಗಿ ಹೋಗಿ, ಒಬ್ಬರು ಕೆಲಸ ಆಗಬೇಕು ಅಂದ್ರೆ ಒಂದು 5 ಜನ ಹೋಗಿ ಕೆಲಸ ಆಗುತ್ತೆ. ಭ್ರಷ್ಟಾಚಾರ ಲಂಚ ಕೇಳಿದ್ರೆ ಬೇರೆಯವ್ರ ಗಮನಕ್ಕೆ ತಗೊಂಡು ಹಿರಿಯ ಅಧಿಕಾರಿಗಳಿರ್ತಾರೆ, ಮತ್ತೆ ಈ ರಕ್ಷಣಾಧಿಕಾರಿಗಳಿರ್ತಾರೆ, ಅವ್ರು ಹೇಳಿದ್ದಾರೆ ಯಾವ್ಯಾವ್ದ್ರ ಬಗ್ಗೆ ಏನು ಅಂತ ಎಲ್ಲ ಹೇಳಿದ್ದಾರೆ. ಈಗ ಬಡವರು ಮಕ್ಕಳು ಇರ್ತಾರೆ, ಈಗ ಅವ್ರು ಹೇಳ್ದಂಗೆ ಯಾರಿಗೂ ಯಾರು ಶ್ರೀಮಂತರು ಇರಲ್ಲ. ಈಗ ತಂದೆ ತಾಯಿ ಕೂಲಿ ಮಾಡಿ ಸೇರ್ಸಿರ್ತಾರೆ ಮಕ್ಕಳಿಗೆ, ಅದ್ರ ಅರಿವು ತಮ್ಗಿರ್ಬೇಕು. ಗಂಡು ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಾ ಇದ್ದೀರಾ? ಹಾ, ಈಗ ಹೆಣ್ಮಕ್ಳದ್ದು ಪರ್ಸೆಂಟೇಜ್ ಬಹಳ ಬರ್ತಾ ಇಲ್ಲ ರಿಸಲ್ಟ್, ನಿಮ್ದು ಯಾಕೆ ಬರ್ತಾ ಇಲ್ಲ?
ಸಮಾಜ ಎಲ್ಲಿದೆ ಸಂಬಂಧ, ಎಲ್ಲಿದೆ ಸಂಸ್ಕಾರ, ಎಲ್ಲಿದೆ ಮಕ್ಕಳಿಗೆ ರಕ್ಷಣೆ? ಎಲ್ಲಿದ್ದೀವಿ ನಾವು? ನಾಚಿಕೆ ಆಗ್ಬೇಕಾಗುತ್ತೆ ನಮಗೆ. ಈ ವಿಚಾರಗಳನ್ನ ಕೇಳೋದಕ್ಕೆ ನಿಮಗೆ ಮುಜುಗರ ಆಗುತ್ತೆ. ಈ ಪ್ರಕರಣದಲ್ಲಿ ನಾವು ಹೋಗಿ ನಿಂತಿದಾಗ ನಮ್ಗೆ ಎಷ್ಟಾಗಿರ್ಬೇಡ. ಇದೊಂದೇ ಅಲ್ಲ, ಮಕ್ಕಳ ಮೇಲೆ ಇನ್ನೂ ಆಗಿದೆ. ಒಂದು ವರ್ಷದ ಮಗು ಮೇಲೆ ಅತ್ಯಾಚಾರ ಆಗೋದು ನೋಡಿದ್ದೀರಾ? ಒಂದೇ ಒಂದು ವರ್ಷದ ಮಗು, ಗಂಡು ಮಗು ಮೇಲೆ ಅತ್ಯಾಚಾರ, ಗಂಡು ಮಗು ಮೇಲೆ, 1 ವರ್ಷದ ಗಂಡು ಮಗು ಮೇಲೆ ಸ್ವಂತ ಭಾವ ಅತ್ಯಾಚಾರ ಮಾಡೋದನ್ನು ನೋಡಿದ್ದೀರಾ? ನಮ್ಮ ಪಕ್ಕದ ಜಿಲ್ಲೆ, ನಮ್ಮ ಜಿಲ್ಲೆ ಅಲ್ಲ. ಇಂಥ ಸ್ಥಿತಿ ಗಂಡು ಮಕ್ಕಳು ಕೂಡ ಮಿಸ್ಯೂಸ್ ಆಗ್ತಾ ಇದ್ದಾರೆ. ನಗೋ ವಿಚಾರ ಅಲ್ಲ, ದುಃಖದ ವಿಚಾರ. ನಾವಿವತ್ತು ಎಲ್ಲೋ ಹೋಗಿ ಬರ್ತೀವಿ ಅಂತ ಒಂದು ಆಟೋ ಹತ್ತಿದ್ರೆ ಆಟೋ ಡ್ರೈವರ್ ಮೇಲೆ ಮಕ್ಕಳಿಗೆ ಕ್ರಶ್ ಆಗ್ತಾ ಇದೆ. ಇವತ್ತು ತಂದೆ ತಾಯಿ ಬಾಲ್ಯ ವಿವಾಹದ ಬಗ್ಗೆ, ನಮ್ಮ ಮಕ್ಕಳ ಹಕ್ಕುಗಳ ಬಗ್ಗೆ, ಮಕ್ಕಳಿಗೆ ಇರುವ ಕಾಯ್ದೆಗಳ ಬಗ್ಗೆ ಅರಿವು ಇದೆಯಾ ಇಲ್ವಾ? ಸಮಾಜದಲ್ಲಿ ಇದೆಯಾ ಇಲ್ವಾ?
ಖಂಡಿತ ತಂದೆ ತಾಯಿ ಕುಟುಂಬಸ್ಥರಿಗೆ ಅರಿವು ಇದೆ, ಬಾಲ್ಯ ವಿವಾಹ ಮಾಡಬಾರ್ದು ಅನ್ನೋದು ತುಂಬಾ ನಮಗಿಂತ ಹೆಚ್ಚಾಗಿ ಅವ್ರಿಗೆ ತಿಳುವಳಿಕೆ ಇದೆ. ಆದ್ರೆ ಬಾಲ್ಯ ವಿವಾಹ ಏನಕ್ಕೆ ಮಾಡ್ತಾ ಇದ್ದಾರೆ, ಯಾತಕ್ಕೆ ಮಾಡ್ತಾ ಇದ್ದಾರೆ? ನಮ್ಮ ಮಕ್ಕಳು, ನಾವು ನಂಬಿರೋ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅದು ಗೊತ್ತಾದ ತಕ್ಷಣ ಏನ್ ಮಾಡ್ತಾ ಇದ್ದಾರೆ? ಬಾಲ್ಯ ವಿವಾಹ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಲ್ಲಿ ತಪ್ಪ್ಯಾರ್ದಿದೆ? ನಿಮ್ದು. ಓದಕ್ಕೆ ಅಂತ ಕಳಿಸ್ತಾರೆ, ಪ್ರೀತಿ, ಪ್ರೇಮ, ಪ್ರಳಯ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಅಲ್ಲಿ ಯಾವುದೋ ವ್ಯಕ್ತಿನ ಪರಿಚಯ ಮಾಡ್ಕೊತೀರಿ, ಯಾರೋ ಗೊತ್ತಿಲ್ಲ. ತಂದೆ ಕೊಟ್ಟ ಪ್ರೀತಿ ನಿಮ್ಗೆ ನೆನಪಿಲ್ಲ, ತಾಯಿ ಮಮತೆ ಪ್ರೀತಿ ಕರುಳಿನ ಕಂದ ನೀವುಗಳು, ಅದ್ರ ಮಮಕಾರ ನಿಮ್ಗಿಲ್ಲ. ಅವ್ನು ಕೊಡೋ ಒಂದು ಚಾಕ್ಲೇಟ್, ಅವ್ನು ಧರಿಸೋ ಒಂದು ಬಟ್ಟೆ, ಅವ್ನು ಬರೋ ಒಂದು ಬೈಕ್, ನಿಮ್ಮ ಇಮ್ಯಾಜಿನೇಷನ್ ಹೀರೋ ಆ ಬಂದೋಗೋ ಹುಡುಗ, ಅವನ ಮೇಲೆ ಕ್ರಶ್. ನೀವು ಮಾಡೋ ತಪ್ಪಿಗೆ ತಂದೆ ತಾಯಿ ಕನಸು ನುಚ್ಚು ನೂರಾಗಿ ಕೊನೆಗೆ ನಿಮಗೆ ಬಾಲ್ಯ ವಿವಾಹ ಮಾಡೋದಕ್ಕೆ ಮುಂದಾಗ್ತಾರೆ. ಹೌದಾ? ಬಾಲ್ಯ ವಿವಾಹ ಮಾಡೋದಕ್ಕೆ ಮುಂದಾಗ್ತಾರೆ. ಎಷ್ಟೊತ್ತೊಂದು ರಾತ್ರಿಯಲ್ಲಿ ದೆವ್ವಗಳು ಓಡಾಡೋ ಮಧ್ಯರಾತ್ರಿಯಲ್ಲಿ, ನಿರ್ಜನ ಪ್ರದೇಶದಲ್ಲಿ, ದೇವ್ರುಗಳೇ ಇಲ್ದಿರೋ ಗುಡಿ ಗೋಪುರಗಳಲ್ಲಿ ಮದುವೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾತಕ್ಕೆ? ತಮ್ಮ ಮನೆತನದ ವ್ಯಕ್ತಿತ್ವಕ್ಕೆ, ತಮ್ಮ ಗೌರವಕ್ಕೆ, ನನ್ನ ಮಗಳು ಮಾಡ್ತಿರೋ ಇಂಥ ಕೆಲಸಕ್ಕೆ, ಅದನ್ನು ಮರೆಮಾಚೋದಕ್ಕೆ ಯಾವನ್ಗೋ ಗೊತ್ತಿರೋನ್ಗೆ ಮದುವೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಿಂದ ಶಿಕ್ಷೆಯನ್ನು ಅನುಭವಿಸ್ತಾ ಇರೋರು ಯಾರು? ನೀವುಗಳ. ನೀವು ಮಾಡಿದ ತಪ್ಪುಗ, ನೀವು ಯಾರನ್ನ ಪ್ರೀತಿಸಿ ಅಡ್ಡದಾರಿ ಹಿಡಿದಿದ್ದಕ್ಕ, ಅದೇ ಮದುವೆ ಮಾಡೋದಕ್ಕೆ ಹೋಗಿದ ನಿನ್ನ ತಂದೆ ತಾಯಿನೇ ಕಾನೂನಾತ್ಮಕವಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಮದುವೆ ಮಾಡ್ಕೊಳ್ಳೋದಕ್ಕೆ ಬಂದಂತ.
ನಮಸ್ಕಾರ. ಕೇಳಿಸ್ತಾ ಇದೆ ಮಕ್ಕಳ? ಇಲ್ಲಿ ನಮ್ಮ B.Ed students ಇರಬೇಕಲ್ಲ, B.Ed ಇದ್ದಾರೆ, ಹೈಸ್ಕೂಲ್ ಸ್ಟೂಡೆಂಟ್ಸ್ ಇದ್ದಾರೆ, PU students ಇದ್ದಾರೆ. ಮೊದಲಿಗೆ ನಿಮ್ಗೆಲ್ಲರೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಮಕ್ಕಳ. ಸೊ ಈ ದಿನ ನಮ್ಮ ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಹಾಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ ಹಾಗೂ ಸೋಮನಹಳ್ಳಿ ವಿದ್ಯಾಸಂಸ್ಥೆ ಇವರ ಸಹಯೋಗದಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಈ ಒಂದು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಆಡಳಿತ ಕಚೇರಿಯಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಆಗಿರುವಂಥ ಸೋಮಶೇಖರ್ ಸರ್ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಮದ್ದೂರಿನ ಹೆಮ್ಮೆಯ ಧ್ವನಿ ಅಂತಂದರೆ ನಾನು ಭಾಳ ಹೆಮ್ಮೆ ಪಡ್ತೇನೆ. ಮಹಿಳಾ ಮತ್ತು ಮಕ್ಕಳ ಧ್ವನಿಯಾಗಿರುವಂಥ ನಮ್ಮ ರಜನಿ ಮೇಡಮ್ ಇದ್ದಾರೆ. ಹಾಗೆ ನಮ್ಮ ಮಕ್ಕಳ ರಕ್ಷಣಾಧಿಕಾರಿ ಆಗಿರುವಂಥ ರಾಜೇಂದ್ರ ಇದ್ದಾರೆ. ಹಾಗೆ ಈಗ ತಾನೇ ತಮ್ಮನ್ನು ಕುರಿತು ಮಾತನಾಡಿದಂಥ ಭಾರತ ರಾಷ್ಟ್ರೀಯ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಕಾರ್ಯಾಚರಣೆ ಸಮಿತಿ ಮೈಸೂರು ವಿಭಾಗದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಸ್ ಗುರುಸ್ವಾಮಿ ಸರ್ ಇದ್ದಾರೆ. ಹಾಗೆ ಈ ಒಂದು ನಮ್ಮ SCMM ಅನುದಾನಿತ ಪ್ರೌಢಶಾಲೆ ಮುಖ್ಯ ಶಿಕ್ಷಕಿಯಾದಂಥ ರತ್ನಮ್ಮ ಮೇಡಮ್ ಕೂಡ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಸಂಸ್ಥೆಯ ಎಲ್ಲ ಅಧ್ಯಾಪಕ ವೃಂದವರಿಗೆ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ನನ್ನ ನಮನಗಳನ್ನ ತಿಳಿಸ್ತಾ ಇದ್ದೇನೆ. ಈಗ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರು ನಿಮಗೆ ಬಹಳ
ದಿನದ ದಿವಸವೇ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಆಚರಿಸ್ತಾ ಇರೋದು. ಅವರು ಏನು ಹೇಳ್ತಾರೆ ಅಂದರೆ, ತೋಟದಲ್ಲಿ ಅರಳುವ ಮೊಗ್ಗುಗಳಿದ್ದಂಗೆ ಮಕ್ಕಳನ್ನ ಭಾಳ ಎಚ್ಚರಿಕೆಯಿಂದ ಮತ್ತು ಪ್ರೀತಿಯಿಂದ ಬೆಳೆಸಬೇಕು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ನೀವು ವಿದ್ಯೆ ಈಗ ಹೇಳಿದ್ರು ಮೇಡಮ್, ಎಲ್ಲರೂ ಗಮನದಲ್ಲಿ ಗಮನಿಸಿದ್ರಿ ಅಂತ ಅನ್ಕೊಳ್ತೀನಿ, ನೆನಪು ಇಟ್ಕೊಳ್ತೀರಿ ಅಂತ ಅನ್ಕೊಳ್ತೀನಿ ನಾನು. ನೀವು ಓದುವಾಗ ವಿದ್ಯೆ ಕಡೆ ಗಮನ ಹರಿಸ್ಬೇಕು. ನಿಮ್ಮಲ್ಲಿ ವಿದ್ಯೆಯ ಅವಧಿನಲ್ಲೇ ಒಂದು ಗುರಿ ಇರಬೇಕು. ನಾನು ಇಂಥ ಸಾಧನೆ ಮಾಡಬೇಕು, ಮುಂದೆ ನಾನು ಈ ರೀತಿ ಒಳ್ಳೆಯ ಪ್ರಜೆ ಆಗಬೇಕು, ಈ ದೇಶದ ಒಳ್ಳೆಯ ಪ್ರಜೆ ಆಗಬೇಕು ಅನ್ನೋದು ನಿಮ್ಮಲ್ಲಿ ಬರಬೇಕು. ನಿಮ್ಮ ಗುರಿ ಸಾಧನೆಗೆ ಮಾರ್ಗದರ್ಶಕರಾಗಿ ಗುರುವಿನ ಆಶ್ರಯದಲ್ಲಿ ನೀವು ಅವರನ್ನು ಕೇಳಿಕೊಂಡು ಮುಂದುವರಿಬೇಕು. ಆವಾಗ ನಿಮ್ಮ ಗುರಿ ಸಾಧನೆಗೆ ಒಂದು ಅರ್ಥ ಬರ್ತದೆ. ನೀವೇನು ಸಾಧಿಸ್ಬೇಕು ಅಂತ ಅದನ್ನ ಸಾಧಿಸೋಕ್ಕೂ ಅನುಕೂಲ ಆಗುತ್ತದೆ. ಜೊತೆಗೆ ಪೋಷಕರನ್ನ, ತಂದೆ ತಾಯಿನ ಗೌರವಿಸೋದು ಕಲ್ತ್ಕೊಳ್ಬೇಕು. ಪ್ರತಿಯೊಬ್ಬರು ಗೌರವ ಕೊಡಬೇಕು. ನೀವು ಓದುವ ಅವಧಿನಲ್ಲಿ ವಿದ್ಯೆ ಕಡೆನೇ ಗಮನ ಹರಿಸ್ಬೇಕು. ಒಳ್ಳೆಯ ಸದ್ಮಾರ್ಗದಲ್ಲಿ ಸದ್ಗುಣಗಳು ಬೆಳೆಸ್ಕೊಂಡು, ಸಂಸ್ಕೃತವನ್ನು ಬೆಳೆಸ್ಕೊಂಡು ಸುಸಂಸ್ಕೃತವಾಗಿ ಬಾಳುವುದನ್ನು ಕಲ್ತ್ಕೋಬೇಕು. ನೀವು ಒಳ್ಳೆಯ ಪ್ರಜೆಗಳಾದಾಗ ದೇಶವು ಒಳ್ಳೆಯ ದೇಶವಾಗಿ ರೂಪಿತವಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ವಿದ್ಯೆಯ ಅವಧಿನಲ್ಲಿ ಯಾವುದೇ ಕಡೆ ಯಾವುದೇ ಕೆಟ್ಟ ವಿಷಯಗಳಿಗೆ, ಕೆಟ್ಟ ವಿಚಾರಗಳಿಗೆ ತಲೆ ಹಾಕ್ತಾನೆ
ತಲುಪುತ್ತೆ, ಅವ್ರಿಗೆ ಖುಷಿ ಆಗುತ್ತೆ ಅನ್ನುವಂಥ ನಮ್ಮ ನಂಬಿಕೆ. ಅದು ಒಂದು ಕಡೆ. ಆದರೆ ನಮ್ಮ ಪ್ರಧಾನಮಂತ್ರಿಯವರು ಏನು ಈ ದೇಶವನ್ನ ತುಂಬ ಬಡತನದ ಸ್ಥಿತಿಯಲ್ಲಿದ್ದಾಗ ಅವರು ಅಧಿಕಾರವನ್ನು ವಹಿಸ್ಕೋತಾರೆ. ಬ್ರಿಟಿಷ್ ಅವರು ಎಲ್ಲವನ್ನ ದೋಚ್ಕೊಂಡು ಹೊರಟೋಗಿರ್ತಾರೆ. ಹಾಗಾಗಿ ಅವರು ಮೊದಲು ಪ್ರಧಾನಿಯಾದಾಗ ತುಂಬ ಬಡತನದಲ್ಲಿ ಇದ್ದಂಥ ದೇಶ, ಅದನ್ನು ಅವರು ಪಂಚವಾರ್ಷಿಕ ಯೋಜನೆಗಳನ್ನು ಹಾಕೋತಾರೆ. ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಅವರು ಮೊದಲು ಕೃಷಿಗೆ, ಅನ್ನಕ್ಕೆ ಮೊದಲು ಊಟ ಬೇಕು. ಈಗ ಒಂದು ಸಾಮಾನ್ಯವಾಗಿ ಗಾದೆ ಹೇಳ್ತಾರೆ, ಗುಟುಕಿದ್ರೆ ಮೆಟ್ಗು, ಮೆಟ್ಗಿದ್ರೆ ಮೆಡವರ್ಕೆ ಅಂತ. ಮೊದಲು ಗುಟ್ಗಂದ್ರೆ ಊಟ ಬೇಕು. ಊಟ, ದೇಶದ ಜನ ಬಡತನದಿಂದ ಹಸಿವಿನಿಂದ ನರಳ್ತಾ ಇದ್ದಂಥ ಜನರಿಗೆ ಮೊದಲು ಆಹಾರವನ್ನು ಒದಗಿಸ್ಬೇಕು ಅಂತೇಳಿ ಕೃಷಿಯನ್ನು ಹಾಕೋತಾರೆ. ಪಂಚ ಅಂದ್ರೆ 5, 5 ವರ್ಷಕ್ಕೆ ಒಂದು ಯೋಜನೆಯನ್ನು ಹಾಕೋತಾರೆ. ಎರಡನೇದಾಗಿ ಕೈಗಾರಿಕೆಗಳನ್ನು ಮಾಡಬೇಕು ಅಂತೇಳಿ ಎರಡನೇ ಪಂಚವಾರ್ಷಿಕ ಯೋಜನೆ ಮಾಡ್ತಾರೆ. ಹೀಗಾಗಿ ಅವರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬ ತುಂಬ ಇದೆ. ಒಂದು ದಿನ ಒಂದು ಗಂಟೆ ಸಾಕಾಗೋದೇ ಇಲ್ಲ. ಅವರ ಜೀವನ ಚರಿತ್ರೆಗಳನ್ನು ನೀವು ಗ್ರಂಥಾಲಯದಲ್ಲಿ ಓದಬೇಕು. ನಾವು ಆಗಲೇ ಸಾಕಷ್ಟು ಪ್ರೇಯರಲ್ಲಿ ಹೇಳ್ತಾ ಇರ್ತೀನಿ, ಹಾಗೂ ಶಿಕ್ಷಕ ವೃಂದದವರು ತರಗತಿಯಲ್ಲೂ ಸಹ ಅವ್ರ ಬಗ್ಗೆನೂ ಪರಿಚಯ ಮಾಡ್ತಾರೆ, ಮತ್ತು ಕಾನೂನು ಅರಿವು ಬಗ್ಗೆ ಇದನ್ನೆಲ್ಲ ನಿಮಗೆಲ್ಲ ಸಾಕಷ್ಟು ಹೇಳ್ತಾ ಇರ್ತೀನಿ. ಈಗ ಸಮಯ ತುಂಬ ಜಾಸ್ತಿ ಆಗಿದೆ. ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲರೂ ವಿವರಣೆಯನ್ನು ನೀಡಿದ್ದಾರೆ. ಅದನ್ನೆಲ್ಲ ಅರ್ಥಕೊಂಡು ನೀವು ಬಾಳಿ ಬದುಕಬೇಕು. ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಾಗಲೇ ನಮಗೆ.